ಹಸ್ತದಲ್ಲಿ ಬೆಳೆದನ ಸಂಖ್ಯಾತರ ಕರುಣದೊಳಗೆ ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥವೆಂಬ ಸಕ್ಕರೆಗಳಿಕ್ಕಿದಿರಿ, ಸಯವಪ್ಪ ಗಂಡಂಗೆ ಕೊಟ್ಟಿರಿ. ಗಂಡನ ಮನೆಗೆ ತುಳುಹದೆಂದು ಅಸಂಖ್ಯಾತ ಶರಣರೆಲ್ಲರೂ ನೆರೆದು ಬಂದಿರಿ. ಬಸವಣ್ಣ ಮೆಚ್ಚಲು ಒಲೆತನವ ಮಾಡುವೆ, ನಿಮ್ಮ ಮಂಡೆಯ ಹೂವ ತಾರೆನಲ್ಲದೆ ಹುಲ್ಲ ತಾರೆನು. ಅವಧರಿಸಿ ಅವಧರಿಸಿ ನಿಮ್ಮೆಲ್ಲ ವಿಧಿಗಳು ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಸಾಂಬ ಜಯ ನಮಃ ಪಾರ್ವತಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಈ ನಾಡಿನ ಮಹಾತಪಸ್ವಿ, ಮಹಾಸಿದ್ಧ ಶಿವಯೋಗಿ, ಈ ನಾಡನ್ನೇ ಪಾವನ ಮಾಡಿದ ಕರ್ತೃ ಕರಿಸಿದ್ದೇಶ್ವರನ್ನ ಸ್ಮರಿಸುತ್ತಾ, ಈ ವರ್ಷ ವಿಶೇಷವಾಗಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಧರ್ಮಪುರುಷ ಮಾಡಿಕೊಂಡು ಆಗಮಿಸಿದಂಥ ನಾಡಿನ ಹೆಸರಾಂತ ಪ್ರವಚನಕಾರರಾಗಿರ್ತಕ್ಕಂಥ ನಮ್ಮ ಶಾಸ್ತ್ರಿಗಳವರೇ, ನಾಡಿನ ಹೆಸರಾಂತ ಗಾಯಕರು ನಮ್ಮ ಕಲ್ಯಾಣ್ ಕುಮಾರ್ ಅವರೇ, ನಾಡಿನ ಸುಪ್ರಸಿದ್ಧ ತಬಲಾವಾದಕ ನಮ್ಮ ಪ್ರತಾಪಯ್ಯನವರೇ, ಇವತ್ತು ವಿಶೇಷವಾಗಿ ಮತ್ತೊಂದು ಸಂತೋಷ ಏನಂದರೆ, ಗಜೇಂದ್ರಗಢದಿಂದ ನಮ್ಮ ಶ್ರೀಮಠದ ಪರಮ ಸದ್ಭಕ್ತರು. ಈಗ ಹ್ಯಾಂಗೆ ನೀವೆಲ್ಲ ಸೇವೆ ಮಾಡ್ತೀರಿ, ಹಾಗೆ ನಾವು ಮಾಡಿದ ಕಾಯ ವಾಚ ಮನಸ ಸೇವೆ ಮಾಡ್ತಕ್ಕಂಥ, ಶ್ರೀಮಠದ ನಮ್ಮ ಕಟ್ಟ ಅಭಿಮಾನಿಗಳಾಗಿರ್ತಕ್ಕಂಥ ನಮ್ಮ ಉಮೇಶ್, ಅಲ್ಲಿ ಬಂಜಾರಿ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಉಮೇಶ್ ಮಂಜಿಯವರೇ, ಬಸವರಾಜ್ ಶೇರುತ್ತರವರೇ, ವಿಜಯ ನೂಲಿಯವರೇ, ಮಹಂತೇಶ್ ಮಳಿಗೆಯವರೇ, ಅಮರಪ್ಪ ಯಲವಂತಿಯವರೇ, ಇವರು ಯಾವತ್ತು ಮಹಾಜನಗಳೇ ಮಾತೆಯರು. ಈಗಾಗಲೇ ಸಮಯ ಭಾಳ ಆಗಿದೆ, ಒಂದು 2 ತಾಸು ಮಾತಾಡಲೆ. ಭಾಳ ಜಗನ್ಮಾತೆಯಾದ ಗುಡ್ಡಾಪುರ ಲಿಂಗಮ್ಮನ ನಾಮಕರಣೋತ್ಸವ ಸಮಾರಂಭ. ಹುಟ್ಟಿದಾಗ ಉಸಿರು ಅಷ್ಟೇ ಇರ್ತದೆ, ಹುಟ್ಟಿದಾಗ ಉಸಿರು ಅಷ್ಟೇ, ಹೆಸರು ಇರಂಗಿಲ್ಲ.
ಹುಟ್ಟಿದಾಗ ಉಸಿರು ಅರ್ಥ ಹೆಸರು ಇರಂಗಿಲ್ಲ, ಮತ್ತು ಸತ್ತಾಗ ಹೆಸರಿಟ್ಟ ಉಸಿರು ಇರಂಗಿಲ್ಲ ಸತ್ತಾಗ. ಅದಕ್ಕೆ ಇವತ್ತು ಉಸಿರು ಅಷ್ಟೇ ಐತಿ ಇಲ್ಲಿ ತನಕ, ಇವತ್ತು ಹೆಸರಿಟ್ಟು ಹೆಸರು ಕಾಲಕ್ಕೆ ದಬ್ಬ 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 ದುಪ್ಪತ್ತೆ ಬರ್ತಾರೆ ಇಡೋದು. ಯಾಕೆ ಇಲ್ಲಿ ತನಕ ಹೆಸರೇ ಐತೆ ಉಸಿರಿತ್ತ ಒಳ್ಳೆ ಕೆಲಸ, ನಾಡಿಗೆ ಒಳ್ಳೆ ಕೆಲಸ ಮಾಡಿದ್ದು, ಒಳ್ಳೆ ಕೆಲಸ ಮಾಡಿ ದಬ್ಬ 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 ನೀನೇ ಸೇರ್ತು ಒಳ್ಳೆ ಕೆಲಸ ಮಾಡಿದಂತೆ ಸಂತೋಷ ಮಾಡಿದ. ಅದಕ್ಕೆ ಗುಡ್ಡಾಪುರ ಲಿಂಗಮ್ಮ ತನ್ನ ಜೀವಿತ ಕಾಲದೊಳಗೆ ಧರ್ಮಕ್ಕಾಗಿ ಸಮಾಜಕ್ಕಾಗಿ ಏನು ಮಾಡಿದ್ರು ಅಂತ ಮಹಾತಾಯಿ ಪಾರ್ವತಿ ಅವತಾರ ಗುಡ್ಡಾಪುರ ದಾನಮ್ಮ ಅಂದ್ರೆ. ಲಿಂಗಮ್ಮ ದಾನಮ್ಮ ಹ್ಯಾಂಗ ಅಂತ ಒಂದು ಕತೆ ಹೇಳ್ತಾರೆ, ಊಟ ದಾನ ಹೇಳಿದ ಬಾಡಿ ಹೋಗ್ತಲ್ಲ. ಲಿಂಗಮ್ಮ ದಾನಮ್ಮ ಹೆಂಗಾದ್ರು ನಮ್ಮ ಬಸವಣ್ಣ ಕೇಳಿ ಅಂತ ಹೇಳಿದಾಗ ಬಸವಣ್ಣ ನಾಮಕರಣ ಮಾಡಿದ. ಜಗತ್ತಿಗೆ ಕಲಿಯುಗೆ ದಾನಮೇಕಂ ಧರ್ಮ. ಈ ದೊಡ್ಡ ಧರ್ಮ ಯಾ ದಾನ ಕೊಟ್ಟು ಭಾಳ ಧರ್ಮ, ದಾನ ಕೊಟ್ಟು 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 ದಾನಮ್ಮ ಅಂತ ಹೆಸರು ಪಡೆದಾಕಿ ದಾನಮ್ಮ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಹನುಸ್ವಾಮಿ ಇವತ್ತು ನಮ್ಮ ಗಜನದ ಭಕ್ತರಿಗೆ ನೋಡ್ಬೇಕಾಗಿತ್ತು. ಇವತ್ತೊಂದು 10 ಜನ ಬಂದಾಗ ಗುಡುಗು ಸಿಡ್ಲು ಆ ಮನೆಗೆ ಜನ ಬಂದಿಲ್ಲ ಇವತ್ತು. ಇದು ಬರೀ ನಮ್ಮ ಹೆಣ್ಮಕ್ಳು ಸಾಲಂಗಿಲ್ಲ, ಇದು ಹೊರಗೆ ಬರೀ ಹೆಣ್ಮಕ್ಳು ಸಾಲಂಗಿಲ್ಲ. ವಿಶೇಷವಾದ ಕಾರ್ಯಕ್ರಮ ನಮ್ಮ ಗಜೇಂದ್ರ ಮಠದಲ್ಲಿ ಕೂಡ ಬಂದಾಗ ಇವತ್ತು ನನಗೆ ಬಂದಾಗ ಗಡದವರು ಭಾಳ ಕಾಯ ವಾಚ ನಮ್ಮ ಮಠದ ಭಾಳ ಸೇವೆ ಮಾಡ್ತಕ್ಕಂಥವ್ರು, ಶ್ರೀ ಪರಮ ಸದ್ಭಕ್ತರು ಅವರು ಬಂದಿದ್ದು ಭಾಳ ಖುಷಿ. ಅವ್ರದ್ದು ಕಾರ್ಯ ಅಂತ ಭಿನ್ನ ಮಾಡ್ಕೊಂಡ ನಾ 23ಕ್ಕೆ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ವಿಶೇಷ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಸರಿ ಮಾಡ್ಬೇಕಂತ ಭಾಳ ಮನಸ್ಸ ಭಿನ್ನ ಮಾಡಿ ಬಂದಾಗ ಅವ್ರ ಬಗ್ಗೆ ನಾವು ಭಾಳ ಸಂತೋಷ ಇವತ್ತಿನ ದಿವಸ. ಯಾಕಂದ್ರೆ ನಮ್ಮ ಜೀವನದೊಳಗೆ ಏನು ಸಾಧಿಸಿದ್ವಿ, ಏನು ಮಾಡಿದ್ವಿ. ಗುಡ್ಡಾಪುರದ ನಮ್ಮ ಶರಣಬಸಪ್ಪ ಬಸವಣ್ಣವರು ಸಮಾಜ ಉದ್ಭವ ಮಹಾ ವ್ಯಕ್ತಿಗಳು ಮೆರೆದು ಹೋದವರು. ಭಾಳ ವಿಷಯಗಳು ಹೇಳಿ ಹೇಳ್ಯಾರ, ಭಾಳ ಮನುಷ್ಯರ ಚರಿತ್ರೆ ಕೂಡ ನಮ್ಮ ಶಾಸ್ತ್ರ ಹೇಳ್ಯಾರ ಈಗಾಗಲೇ. ಮತ್ತು ಮಲ್ಲಮ್ಮ, ಶ್ರೀ ಮಲ್ಲಮ್ಮ ಮಹಾಸಾಧ್ವಿ ಶ್ರೀ ಹೆಣ್ಮಕ್ಳದ್ದು ಭಾಳ ತ್ರಾಸ ಜೀವನದೊಳಗೆ. ಯಾಕಂದ್ರೆ ನಿಮ್ಮ ಶಕ್ತಿ ನಿಮ್ಮ ತಾಕತ್ತು ಜಗತ್ತಿನ ಯಾರು ಬರಲಾರ್ದು, ನೀವೇ ಜಗತ್ತಿನ ಶಕ್ತಿಗಳು, ನೀವೇ ಶಕ್ತಿ ಜಗತ್ತಿನ ಶಕ್ತಿ. ನೀವು ಒಂದು ಹೆರಿಗೆ ಆಗ್ಬೇಕಾದ್ರೆ ಒಂದು ಸತ್ತು ಹುಟ್ಟಷ್ಟು ನಿಮ್ಗೆ ಒಂದು ಸತ್ತು ಹುಟ್ಟು. ಅದಕ್ಕೆ ತಾಯಿ ನಿನ್ನ ಉಪಕಾರವನ್ನು ಮರೆಯಲಂತು ನಾನು, ಮರೆಯಲಂತು ನಾನು, ಮರೆಯಲಂತು ನಾನು. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೆತ್ತು ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ, ತಾಯಿಯಲ್ಲವೇ. ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು, ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು ಅಹೋರಾತ್ರಿ ಸಲಹಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ.
ತಾಯಿ ಜವಾಬ್ದಾರಿ ಬಹಳ ದೊಡ್ಡ ಜವಾಬ್ದಾರಿ. ತಾಯಿ ಬಹಳ ಜವಾಬ್ದಾರಿ. ಒಂದು ಚೋಟಿರ್ತಾನೆ ಹೊಟ್ಟೆಗೆ ಒಂದ ಚೋಟಿರ್ತಾನೆ, ಹೊರಗೆ ಬಂದ ಮ್ಯಾಗ ಎತ್ತಿಗೆ ಮಠ ಬೆಳೆಸ್ತಾರೆ ತಾಯಿ. ಎತ್ತಿಗೆ ಮಠ ತಾಯಿ ತ್ಯಾಗ ಬಹಳ ದೊಡ್ಡ ತ್ಯಾಗ. ತಾಯಿ ತ್ಯಾಗ ಅಂಥ ಜಾಗ ಯಾರು ಮಾಡಿದ ಸಾಧ್ಯ? ತಾಯಿ ತ್ಯಾಗ ಬಹಳ ದೊಡ್ಡ ತ್ಯಾಗ ಅಲ್ಲ. ಹುಟ್ಟಿದ ಮೇಲೆ ಕಣ್ಣ ಕಣ್ಣಿಟ್ಟು ಅಡ್ಡಾಡಾಗ ಬರುವ ಮುಂದೆ ಆಡುವಾಗ ಓಡುವಾಗ ಮನೆಗೆ ನಿದ್ರುವಾಗ ಅಹೋರಾತ್ರ ಸಲಹಿದವಳು ತಾಯಿ ಅಲ್ಲವೇ? ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು ದೊಡ್ಡ ವ್ಯಕ್ತಿ ಆಗ್ಬೇಕಂತ ಎಷ್ಟು ಹಕ್ಕಿ ಹುಡ್ತಾರೆ. ಅಡಿ ಮನ ಕಂದ ಅಂಗಾಲ ತೊಳೆದೇನು ಬಂಗಾರದ ಮೂಲೆ ತೊಳೆದೇನು. ಎಲ್ಲಿ ಎದರಿಂದ? ತೆಂಗಿನಕಾಯಿ ತಿಳಿ ತಕೊಂಡು ಬಂಗಾರದ ಮೂಲೆ ತೊಳೆದೇನು. ಇಷ್ಟು ತಾಯಿ ತ್ಯಾಗ. ಅದಕ್ಕೆ ನಿಮ್ಮ ತ್ಯಾಗದ ಮತ್ತೊಬ್ಬರು ತ್ಯಾಗನಿಲ್ಲ, ಮಹಾ ತ್ಯಾಗ ಹೆಣ್ಮಕ್ಳಂದ್ರೆ. ಅದಕ್ಕೆ ಭೂಮಿಗಿಂತ ಭಾರವಮ್ಮ ನಿನ್ನ ತ್ಯಾಗ ಅಂತ. ಹೆಣ್ಮಕ್ಳ ತ್ಯಾಗ ಭೂಮಿಗಿಂತ ಭಾರ ಅಂತ ತ್ಯಾಗವನ್ನು ಮಾಡಿದಿರಿ. ನಿಮ್ಮ ತ್ಯಾಗ ಮತ್ತೊಂದು ತ್ಯಾಗನಿಲ್ಲ. ಹೇಮಂತಿ ಒಂದಮ್ಮ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ. ಎಷ್ಟು ಕೆಲಸ ಮಾಡಿ ಹಗಲು ರಾತ್ರಿ ಮಲ್ಕೊಂಡು ಧ್ಯಾನ ಮಾಡಿ ಮಾಡಿ ಎಲ್ಲವೂ ಮಾಡ್ತಾರೆ. ಅತ್ತಿ ಹೆಸರು ಗತ್ತಿರ್ತಾರೆ. ಅತ್ತೆ ಚೆನ್ನಾಗಿರ್ಬೇಕು ಅಂದಾಗ ಒಂದು ಸೋಷಿಯಲ್ ಭಾಳ ಚೆನ್ನಾಗಿರ್ತಾರೆ. ಅತ್ತೆ ಹೆಸರು ಎತ್ತಾದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಇವತ್ತಿನ ಕಾಲ ಅತ್ತೆಯರ ಮಾತು ನಡಿಬೇಕು. ಒಂದು ಕಾಲ ಇತ್ತು ಮಲ್ಲಮ್ಮನ ಕಾಲದಾಗ. ಹಾಂ ಆಯ್ತು, ಮುಸುರು ತಿಕ್ ಆಯ್ತು, ಒಂದು ಅರ್ಧ ತಿದ್ದು ಆಯ್ತು ಬಿಸ್. ಬೆಳಗ್ಗೆ 4 ಗಂಟೆಗೆ ಶುರುವಾದ ರಾತ್ರಿ 12 1 ತನಕ ಕೆಲಸ ಇರ್ತದೆ. ಪುರುಷರ ಕೆಲಸ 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 ಸಾಕಾಗಿ ಎಲ್ಲ ಮಾಡಿ ಹೊಟ್ಟಿಗೆ ಆಯ್ತು. ಮಲ್ಲಿಕಾರ್ಜುನ ಮಧ್ಯರಾತ್ರಿ 1 ಗಂಟೆ ಆಗಿತ್ತು. ಹಾಂ ಬೀಸತ್ ಮತ್ತೊಂದು ಅರ್ಧ ಸೀಟು ಆತಂದಿತ್ತು ಅತ್ತೆ ಮಲ್ಲಮ್ಮನಿಗೆ. ಆಯ್ತಮ್ಮ ಅದು, ಆಯ್ತಮ್ಮ ಇಟ್ಟು ಅಂದ್ರೆ ಬೀಸಿದ ಸ್ವಲ್ಪ ನೀರು ಹೋದಾಗ ಸ್ವಲ್ಪ ಮಕ್ಕಳು ಮಲ್ಲಯ್ಯ ಅರೇನೆ ಭಕ್ತಿ ಒಂದು ದೊಡ್ಡ ಶಕ್ತಿ ಇರ್ತದೆ. ಅರೇನೆ ಮಲ್ಲಯ್ಯ ಬಂದ 5 ನಿಮಿಷ ಮಕ್ಕಳು ಎದುರುಗಡೆ ಅರ್ಧ ಚೀಲ ಗಡ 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 ಇಷ್ಟು ಬೀಚೋಗಿದ್ದ ಮಲ್ಲಯ್ಯ. ಬಂದಾಗ ಅತ್ತೆ ಅಯ್ಯೋ ಮತ್ತೆ ಇದು ಕಲಿತ ಅಂದ. ಮತ್ತೆ ಮಾಟ ಬಂದ ಈಗ ಚೂರು ಅರ್ಧ ಚೀಲ ಅದು ಹೆಂಗೆ ಬೀಸಿಷ್ಟು ಹಾಕೊಂಡು ದಾಮದ ಮತ್ತೆ ಬಿಡುದು. ಎಲ್ಲವೂ ಸಹಿಸ್ಕೊಂಡು ಎಲ್ಲ ಮಾಡಿದ್ರು. ಅದಕ್ಕೆ ಹೆಣ್ಮಕ್ಳಿಗೆ ತಾಳ್ಮೆ ಬಹಳ, ಭೂಮಿಯಷ್ಟ ತಾಳ್ಮೆ. ನಿಮ್ಮ ತಾಳ್ಮೆ ಗಂಡ್ಮಕ್ಳಿಗೆ ಅದು ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಿಮ್ಮ ಕುತಿ ಮಠ ಒಂದು ಸಾಕು, ನಿಮ್ಮ ಕುತಿಗೆ ತಾಯಿ ಕಟ್ತಾರೆ, ಮೊಳಗೆ ರಾಟ್ಗೆ ತಾಯಿ ಕಟ್ತಾರೆ. ನೀವು ರಾಟ್ಗೆ ಮೊಳಕಾಲ್ಗೆ ನಿಮ್ಮ ತಾಳ್ಮೆ ಐತಂತ ಈ ಕತ್ತಿಗೆ ಕಟ್ತಾರೆ, ಕತ್ತಿ ತಗೊಂಡು ತಳ್ಕೊತಿದ್ರಲ್ಲ. ಅಂಥ ತಾಳ್ಮೆ ಪ್ರತಿರೂಪ ನಮ್ಮ ಹೆಣ್ಮಕ್ಳು. ಎಂಥ ತಾಯಿ, ಎಂಥ ಶಕ್ತಿ. ಮುಂದೆ ಮಲ್ಲಮ್ಮ ಎಲ್ಲ ಒಂದು ದಿವಸ ಮಳೆ ಹೋಗಿತ್ತು, ಸರಿಯಾಗಿ ಹುಸಿ ಇದ್ದಿಲ್ಲ, ಬಿತ್ತಾಕ ಹೋಗ್ಬೇಕಾಗಿತ್ತು. ರಾತ್ರಿ ಕಡ್ಲಿಕಾಯಿ ನೆನೆ ಹಾಕಿ ಕುತ್ಕೊಂಡು ಅವ್ರು ಬಿತ್ತಾಕ ಬಿತ್ತಾಕ ಬಿತ್ತಬೇಕಂದ್ರೆ ಮಲ್ಲಯ್ಯ ಮಲ್ಲಯ್ಯ ಉಘೇ ಮಲ್ಲಯ್ಯ ಉಘೇ ಅಂತ ಹೊಟ್ಟಿತ್ತು ಸಾಧು ಶಕ್ತಿ. ಅಮ್ಮಯ್ಯ ತುಂಬ ಹಸಿವಾಗಿ ಏನಂತ ಕುಡಮ್ಮ ಅಂತ. ಅವ್ನು ಬಿಟ್ಟರೆ ಏನೇ ಇದೆ ನೆನಗಡ್ಡೆ ಕಾಯ್ಬಿಟ್ಟು ಮತ್ತೇನಿದ್ದಿಲ್ಲ. ಆಯ್ತು ಕುಂದ್ರ ಬಂದು 50 ಮಂದಿದ್ರು ಕುಂದ್ರಿಸಿ ಎಲ್ಲರಿಗೂ ನೆನಗಡೆ ಕಾಯಿ ಎಲ್ಲ ನೆನಪು ಎಲ್ಲ ಪೂರ್ತಿ ಇಷ್ಟು ಮುಗಿದ ಬಿತ್ತಾಕ ಉಳಿದೇ ಇಲ್ಲ.
ಮುಂದೆ ಏನು ಮಾಡಿದ್ರು? ಮಲ್ಲಯ್ಯ ಧ್ಯಾನ ಮಾಡಿದ್ರು. ಮಲ್ಲಯ್ಯ ಧ್ಯಾನ ಆ ಬಿದಿರು ಪುಟ್ಟಿ ಅಲ್ಲಲ್ಲಿ ಸಿಕ್ಕೊಂಡಿದ್ದವು, ಕಡ್ಲಿಕಾಯಿ ಅಲ್ಲಲ್ಲಿ ಸಿಕ್ಕೊಂಡಿದ್ವು. ಅದು ತುಂಬ ಉಸುರು ಹಾಕಿದ್ದೆ. ಉಸುರು ತುಂಬ ಮಲ್ಲಯ್ಯ ಮಲ್ಲಯ್ಯ ಉಘೇ, ಮಲ್ಲಯ್ಯ ಉಘೇ, ಮಲ್ಲಯ್ಯ ಉಘೇ ಅಂತ ಆ ಉಸುರು ಬಿಟ್ಬಿಟ್ಲಾಕೆ. 4-5 ದಿನದಾಗ ಸಾಲು ಹುಟ್ಟಿ ಬಿಡ್ತದೆ, ಹುಟ್ಟಿ ಬಿಡ್ತದೆ. ಖುಷಿ ಆಯ್ತು. ಕಡೆ ಮನೆ ಕಲ್ಲು ಹೋಗ್ತಿದ್ದು, ಕಡೆ ಮನೆ ಕಲ್ಲು ಹೋಗ್ತಿದ್ದು. ಆಕೆ ನೋಡಿದ್ಲು. ಆಕೆ ಮುಗಿಸ್ ಒಂದು ಬುಟ್ಟಿ ನೆನೆ ಕಾಳು ತಂದು ಆಕೆ ಭಕ್ತಿ, ಈಗ ಭಕ್ತಿ ಬೇರೆ, ಆಸಕ್ತಿ ಬೇರೆ. ಶ್ರೀಶೈಲ ಬರ್ತಿತ್ತು ಮತ್ತ ಮೇಳ ಏ ಬರ್ರಿ ಅಂತ ಕರೆದು ಹಸುವಾಯ್ತು ಅಂದ್ರೆ ನಮ್ಮ ಹಸುವಾಗಿ ಬಂದು ಸಾಧುಗಳು ಮತ್ತೆ ಹಸುವಾಗಿತ್ತು ಅವಾಗ. ಯಾರು ಮಲ್ಲಮ್ಮ ಹೇಳಿದಾಗ ಇವ್ರು ಹಸುವಾಗಿಲ್ಲ, ಹಸುವಾಗಿಲ್ಲ ಏ ಅಂದ್ರೆ ಆಯ್ತು ನಮ್ಮ ಹಸುವಾಗಿತ್ತು. ಕುಂದಿಸಿ ಹಾಕಿ ಎಲ್ಲ ಮೀದ ಆಕೆ ಪುಟ್ಟಿ ಖಾಲಿ ಆಯ್ತು. ಮತ್ತೆ ಮನೆ ಬಿಟ್ಟ ಕಡ್ಲಿಕಾಯಿ ಇದ್ದೇ ಇಲ್ಲ. ಎಲ್ಲ ಹಾಕಿ ಮಲ್ಲಮ್ಮ ಹೇಳಿದಂಗೆ ಎಲ್ಲ ಮೀದೆಲ್ಲ ಮಾಡಿ ಬರೀ ಪುಟ್ಟ ಅಲ್ಲೇ ಉಳ್ಕೊಂಡು ಆಕೆ ಉಸು ಬಿಟ್ಟು ಬಿಟ್ಟಿಲ್ಲ. 5 ದಿವಸ ಅಲ್ಲ, 5 ದಿವಸ ಮಲ್ಲಮ್ಮ ಬಿಟ್ಟು ಸಾದು ಉಸು ಬಿಟ್ಟು ಸಾದು ಹುಟ್ಟು ಬಿಡ್ತದೆ. ಈಗ 9 ದಿವಸ ಆತು, 15 ದಿವಸ ಆತು, ಒಂದು ಹುಟ್ಟಲಿಲ್ಲ. ಗಂಡ ಎಡವಟ್ಟಿದ್ದು ಹುಡುಗ ಗಂಡ ಬಂದು ದಮ್ಮು ದಮ್ ದಮ್ ಬಂದ್ಬಿಟ್ಟು ಬೇಸಿಗೆ ಹಾಕಿದ್ದು. ಓಡಿ ಬಂದು ಮಲ್ಲಮ್ಮನ ಮನೆಗೆ, ಮಲ್ಲಮ್ಮ ಮಲ್ಲಮ್ಮ ಯಾವ ಯಾವ ನೀ ಹೀ ಮಾಡಿ ನಾನು ಹೀ ಮಾಡಿ, ಒಂದು ಹುಟ್ಟಿಲ್ಲ, ಒಂದು ಹುಟ್ಟಿಲ್ಲ, ಏನು ಮಾಡಿ ಗಂಡ ಬೈಯಕೈತೆ, ಏನು ಮಾಡಿ ಏನು ಮಾಡಿ. ಅಯ್ಯೋ ಮಲ್ಲಿಕಾರ್ಜುನ ಹೆಂಗೆ ಯಾಕತ್ತ ಬಂದು ಬಾರಮ್ಮ ಅಂತ ಸ್ವತಃ ಹೊಲಕ್ಕೆ ಹೋಗಿ ಮಲ್ಲಮ್ಮ ಬಿದಿರು ಪುಟ್ಟ್ಯಾಗ ಉಸುರು ತುಂಬಿ ಬಿತ್ತಮ್ಮ ಮುಂದೆ ನಿಂತು ಬಿಡಿಸಿದ ಮಲ್ಲಮ್ಮ. 5 ದಿವಸ ಮತ್ತೆ ಸಾಲು ಹುಟ್ಟು ಮತ್ತೊಂದು ಕೈ ಮುಗಿದಾಗ. ಅದಕ್ಕೆ ಭಕ್ತಿ ಬೇಕು. ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ, ಕಟ್ಟಯ್ಯನ ಮನೆ ಎಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆ ಎಲ್ಲೂ ಬೇಡಿದೆ, ಭಕ್ತಿ ಇಲ್ಲದ ಬಡವನಾನಯ್ಯ. ಎಲ್ಲ ಪುರಾತನರು ಭಕ್ತಿ ಭಿಕ್ಷೆ ನೀಡಿದೊಡೆ ಎನ್ನ ಪಾತ್ರ ತುಂಬಿಟ್ಟು ಕೂಡಲ ಸಂಗಮ ದೇವ. ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವಾನ. ಭಕ್ತಿ ಬಹಳ ಮುಖ್ಯ. ಅದಕ್ಕೆ ಬಸವಣ್ಣ ಭಕ್ತಿ ಸಾಯ್ತಾರೆ, ಭಕ್ತಿ ದೊಡ್ಡ ಶಕ್ತಿ ಇದೆ. ಅದಕ್ಕೆ ಅಂತ ಭಕ್ತಿಯಿಂದ ಲಿಂಗಮ್ಮ ತಾಯಿ ಭಕ್ತಿಯಿಂದ ಲಿಂಗ ಪೂಜೆ ಮಾಡಿ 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 ಅಂತ ಶಕ್ತಿ ಗಳಿಸಿ ಲಿಂಗಮ್ಮ. ಲಿಂಗಮ್ಗೆ ಯಾಕೆ ಲಿಂಗ ಲಿಂಗಮ್ಮ ಅಂತಂದ್ರೆ ಲಿಂಗ ಪೂಜೆ ಮಾಡಿ ಶ್ರೇಷ್ಠ ಅಂತ ಕಲ್ಕೊಡು. ನಮ್ಮ ನೀವೆಲ್ಲ ಕೂತೀರಿ, ನಾನು ಹೇಳಕ್ಕೆ ಬಂದು ತಟ್ಕೊಮ್ಮೆ ಲಿಂಗಾಯತರು ಲಿಂಗ ಕಟ್ಟಬೇಕು, ಲಿಂಗ ಪೂಜೆ ಮಾಡಬೇಕು, ಮಾಡಬೇಕು, ನಮ್ಮ ಕರ್ತವ್ಯ. ಬಸವಣ್ಣ ಕೊಟ್ಟದ್ದು ಲಿಂಗ ಪೂಜೆ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ, ನಮ್ಮ ಜೀವನ ಪಾವನ ಆಗುತ್ತೆ. ಮತ್ತು ಹೆಸರು ಲಿಂಗಾಯತರು ನಾವು ಆಗ್ಬಾರ್ದು, ಲಿಂಗಾಯತರು ಲಿಂಗಾಯತರು ಆಗ್ಬೇಕು, ಹೆಸರು ಲಿಂಗಾಯತರು ಆಗ್ಬಾರ್ದು.
ಗುಡ್ಡಾಪುರ ದಾನಮ್ಮ ಲಿಂಗಾಕ ಲಿಂಗ ಪೂಜೆ ಮಾಡಿ ರಾಟ್ ಉಳಿತು ಮುಖಾಂತರ 500 ಮಂದಿ, 5000 ಮಂದಿ ಎಲ್ಲ ಕಡೆ, ಆಂಧ್ರ ಪ್ರದೇಶ, ಕರ್ನಾಟಕ, ಉತ್ತರ ಭಾರತ ಎಲ್ಲರೂ ಸಂಚಾರ ಮಾಡಿ ಲಿಂಗ ತತ್ವ ಪ್ರಚಾರ ಮಾಡಿ ಲಿಂಗ ಜ್ಞಾನ ಕೊಟ್ಟು ಎಲ್ಲ ಮಾಡಿ ದಾನ ಕೊಟ್ಟು ಎಲ್ಲ ಕೊಟ್ಟು ಮತ್ತೆ ಕಡೆ ಬಸವಣ್ಣ ಇಂಥ ದಾನ ಜಗತ್ತು ಹುಟ್ಟೆ ಅಂದ್ಕೊಂಡು ಬಸವಣ್ಣ ನಾಮಕರಣ ದಾನಮ್ಮ ದಾನಮ್ಮ ಅಂತ ಮುಂದೆ ಲಿಂಗಮ್ಮ ಹೋಗಿ ದಾನಮ್ಮ ನಾಮಕರಣ ಬರ್ತಾ ಇದೆ. ಅದಕ್ಕೆ ನಾಮಕರಣ ಮಾಡಿದ್ರಿ, ಒಳ್ಳೆಯ ಹೆಸರು. ಮುಂದೆ ಕೇಳಿ ದಾನಮ್ಮ ಅಂತ ಸಿಕ್ತು. ಏನು ಕೆಲಸ ನಮ್ಮ ಶಾಸ್ತ್ರ ಹೇಳ್ತಾರೆ. ಸಮಯ ಭಾಳ ಈಗಾಗಲೇ ನಾವು ಇವತ್ತು ವಿಶೇಷ ಒಂದು ಕಾರ್ಯಕ್ರಮ ನಾವೆಲ್ಲ ಹೊಳ್ಳಿ ಹೊಂಟಿದ್ವಿ, ಮಳೆ ಆಗುತ್ತೆ ಅಂತೇಳಿ ಬಂದ್ವಿ. ಭಾಳ ಸಂತೋಷ. ನಮ್ಮ ಗಬ್ಬ ಭಾಳ ಚಂದ ಹೇಳ್ತಾನ, ತಬಲ ಭಾಳ ಚಂದ, ತಬಲ ಬಾರಿಸ್ತಾನ. ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಗಜೇಂದ್ರ ಬಂದು ಭಾಳ ಖುಷಿ ನಮಗೆ. ನಮ್ಮ ಮಠದ ಪರಮ ಸದ್ಭಕ್ತರು, ನಮ್ಮ ಮಠದಾಗ ಕೆಲಸ ಮಾಡೋದು ಇವರೇ, ಇವರೇ ಕೆಲಸ ಮಾಡ್ತಕ್ಕಂಥವ್ರು. ನಮ್ಮ ಬಣಿ ಸಮಾಜದ ಅಧ್ಯಕ್ಷರು, ನಮ್ಮ ಶ್ರೀಮಂತರು, ನಮ್ಮ ನೂಲಿಯವರು, ನಾವು ಇವರು ಎಲ್ಲ ಬಂದಿದ್ದಾರೆ. ಭಾಳ ಸಂತೋಷ ಮಾಡಿ ಭಾಳ ಖುಷಿ ಆಯ್ತು ನಮಗೆ. ಇವತ್ತು ಅವರು ನಿನ್ನೆ ಮನೆ ಬರ್ಬೇಕಾಗಿತ್ತು. ನೀವು ಬರೀ ಹೆಣ್ಮಕ್ಳು ಶಾಲೆಗಿಲ್ಲ, ಶ್ರೀಮಂತರ ಮೆಣಸಿನ್ಕಾಯಿ ಅವರು ಅದ್ಭುತ ಚೆನ್ನಾಗಿದೆ. ನಿಮ್ಮ ಗಡದ ಇಷ್ಟು ಮಂದಿ ಕೂಡ ಅಷ್ಟು ಮಂದಿ ಕೂಡ್ತಿಲ್ಲ. ಮಳೆ ಬಂದು ಜನ ಬಂದಿರುತ್ತೆ, ಭಾಳ ಸಂತೋಷ ಮಾರಪ್ಪ. ನೀವು ಬಂದು ಭಾಳ ಸಂತೋಷ. ಇದೇ ಪ್ರಕಾರವಾಗಿ ಅಪ್ಪನ ಪುರಾಣದಾಗ ಕರಿಸಿದ್ದೇಶ್ವರ ಆಶೀರ್ವಾದ, ಕರಿಸಿದ ಜಾತ್ರೆ ಒಳಗೆ ಎಲ್ಲರಿಗೆಲ್ಲ ಸಂಪತ್ತು ಬರಲಿ. ಜಾತ್ರೆ ಬಹುತೇಕ ಇನ್ನೊಂದು 8 ದಿವಸ ಉಳಿ ಜಾತ್ರೆ. ಅದಕ್ಕೆ ಆ ಜಾತ್ರೆ ಬಂದಾಗ ಪುರುಷ ಮಾಡ್ತಕ್ಕಂಥ ಕಾಯಕ, ದಾನ, ದಾಸೋಹ, ಉಡುಪು ಕಾರ್ಯಕ್ರಮ ಎಲ್ಲವೂ ಸಾಧ್ಯ ವರ್ಷ ಮಾಡ್ತಕ್ಕಂಥ ಕಾರ್ಯಕ್ರಮ ಭಾಳ ಭಕ್ತಿ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಉಡುಪು ಕಾರ್ಯಕ್ರಮ ಎಲ್ಲರಿಂದ ಎಲ್ಲ ಸಂಪತ್ತು, ಎಲ್ಲ ಸಂಪತ್ತನ್ನು ಕರಿಸಿದ್ದೇಶ್ವರ ಕೊಟ್ಟು ಮತ್ತೊಮ್ಮೆ ಕಾಪಾಡಿ ಶುಭವನ್ನು ಹಾರೈಸಿ ನನ್ನ ಮಾತು.